ಮುನಿಯಪ್ಪ ನಾನು ಬಂದು ಜಮೀನು 2017-18ರಲ್ಲಿ ಮಂಜೂರಾಗಿ ಬಂತು. ಮಂಜೂರಾಗಿ ಬಂದಮೇಲೆ ಖಾತೆ ಮಾಡಿಸ್ಬೇಕಾದ್ರೆ ದುಡ್ಡು ಕೇಳಿದರು, ಕೊಟ್ಟಿದ್ದೀವಿ ನಾವು ದುಡ್ಡನ್ನ. ದುಡ್ಡೆಲ್ಲ ಕೊಟ್ಟ ಮೇಲೂ 5 ವರ್ಷದಿಂದ ಕಲ್ದಿರಿದ್ದು ಈಗ ಏಕಾಏಕಿ ಬಂದು ಬೆಳೆ ನಾಶ ಮಾಡಿ ಮತ್ತು ಈ ಜಮೀನೆಲ್ಲ ನಂದೇ ಅಂಥೇಳಿ ಈಗ ಕಾಂಪೌಂಡ್ ಹಾಕ್ಸ್ತಾ ಇದ್ದಾನೆ.
1 ಎಕರೆ 18 ಗುಂಟೆ ನಮ್ಗೆ ಗ್ರಾಂಟ್ ಆಗಿದೆ. ಅದ ಈ ಅತಿಕ್ರಮಣ ಬೇರೆಯವ್ರು ಬಂದು ನಮ್ಗೆ ತೊಂದರೆ ಕೊಡ್ತಾಯಿದ್ರು, ಬೆಳೆ ಇಕ್ಬಿಟ್ಟಿದ್ರು. ಅದನ್ನ ಇಡಬೇಡ್ರಿ ಅಂತೇಳಿ ಇದು ಮಾಡಿದ್ರಿ. 3 ತಿಂಗಳಿಂದ ನಮ್ಗೆ ತೊಂದರೆ ಕೊಟ್ಟಿದ್ರು. ಅದನ್ನೆಲ್ಲನೂ ನಿಲ್ಸ್ರಿ ಅಂತೇಳಿ ನಿಲ್ಸಿದ್ವಿ. ಆಮೇಲೆ ಗಲಾಟೆನೂ ಆಗಿತ್ತು.
ನಾವು ಈ ಥರ ನಾಶ ಆಗಿರೋದಕ್ಕೆ ನಮ್ಮನ್ನು ಹೊಡೆದು ಬಡ್ದು ಗಲಾಟೆ ಮಾಡಿಬಿಟ್ಟು ಎಲ್ಲ ಬಿಡ್ತಾರೆ ಸರ್. ಎಲ್ಲ ವೀಡಿಯೋಗಳು ಸಮೇತ ಅವೆ ಸರ್ ನಮ್ಮ ಹತ್ರ, ಫೋಟೋಸಲ್ಲಿ ಫೋನಲ್ಲಿ ಎಲ್ಲನೂ ಒಯ್ದು ಎಲ್ಲ ಮಾಡಿ ಒಯ್ಯಕ್ಕೆ ಬಂದು ಎಲ್ಲ ಮಾಡಿದ್ದಾರೆ ಸರ್ ಅವರು. ಆಮೇಲೆ ಬೆಳೆ ನಾಶ ಮಾಡಿದ್ದಾರೆ, ಪೈಪ್ ಕಿತ್ತಾಕಿದ್ದಾರೆ, ಪೈಪ್ ಹೊಡೆದಾಕಿದ್ದಾರೆ, ಪ್ರತಿಯೊಂದೂ ನಮ್ಮ ಹತ್ರ ಐತೆ ಸರ್. ಐತೆ ಎಲ್ಲನೂ ಪೊಲೀಸರೇ ಬಂದು ಸ್ಪಾಟಲ್ಲಿ ಎತ್ತಾ ಇದ್ದಾರೆ ಸರ್. ಇವತ್ತು ನಮ್ಗೆ ನ್ಯಾಯ ಇಲ್ಲ ಸರ್, ನ್ಯಾಯ ಬೇಕು ಸರ್. ನಮ್ಗೆ ಏನೂ ಇಲ್ಲ ಸರ್ ಗತಿ ಸರ್. ಇರೋ ಜಮೀನಿಗೆ ಇದೊಂದೇ ಸರ್ ನಮಗೆ ಸರ್.
ನಾವೆಲ್ಲ ಒಟ್ಟು ಕುಟುಂಬ, ಹುಲಿಯಪ್ಪನ ಮಕ್ಕಳು ಎಲ್ಲ, ಹುಲಿಯಪ್ಪನದೇ ಆಸ್ತಿ ಇದು. ಇದರೊಳಗೆ ಒಟ್ಟು ಕುಟುಂಬನೊಳಗೆ ಈ ಥರ ಇದೆಲ್ಲ ಎಲ್ಲರ್ಗೂ ಏನು ಮಾಡ್ದಿರಾನೆ ಇವರು ರವಷ್ಟು ನಾವು ರವಷ್ಟು ಮೋಡಿಯವರು ಅಂತಂತ ಹೇಳಿಬಿಟ್ಟು ಇವರೆಲ್ಲ ಏನೇನು ಬೇಕೋ ಮಾಡಿಕ್ಬಿಟ್ಟು ನಾಳೆ ಮಾಡಿಕೊಡ್ತೀನಿ, ನಾಳೆ ಮಾಡಿಕೊಡ್ತೀನಿ.
ಅವ್ರು ಹೇಳ್ತಾ ಇದ್ದಾರೆ, ನಾವು ಒಟ್ಟು ಕುಟುಂಬದಲ್ಲಿ ಇದ್ದೀರಿ ಅಂತ. ಸರ್, 80ರಲ್ಲಿ ಅವ್ರು ಬೇರೆ ಹೋಗಿದ್ದಾರೆ. 80ರಲ್ಲಿ, 2005ರಲ್ಲಿ ಎಲ್ಲರೂ ಅವರ ಅಪ್ಪನ ಆಸ್ತಿ, ಅವ್ರ ತಾತನ ಆಸ್ತಿ, ನಮ್ಮ ತಾತನವ್ರು ಅವ್ರ ಅಪ್ಪನ ಆಸ್ತಿ ಎಲ್ಲನೂ ಭಾಗ ಇಕ್ಕೊಂಡವ್ರು 2005ರಲ್ಲೇ.
ಇವರು ಅಕ್ರಮಗ ಬಂದು ಇಲ್ಲಿ ತಿರ್ಗಾ ನೋಡಿ ರೋಜಾ ಗಿಡನ ಕಿತ್ತಾಕಿ ಲೋಡ್ರ್ ಹಾಕಿ ದೌರ್ಜನ್ಯ ಮಾಡಿಕೊಂಡು ಈ ಪೈಪ್ಗಳನ್ನೆಲ್ಲ ಕುಯ್ದಾಕಿ ಎಲ್ಲ ಉತ್ತು ಇದು ಮಾಡ್ತಾವ್ರೆ ಸರ್ ಇವಾಗ.
ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಬಾಣಮಾಕನಹಳ್ಳಿ ಗ್ರಾಮದ ಹುಲಿಯಪ್ಪನವರು ಸರ್ಕಾರಿ ಗೋಮಾಳ ಸರ್ವೆ ನಂಬರ್ 1ರಲ್ಲಿ 1 ಎಕರೆ 37 ಗುಂಟೆ ಜಮೀನನ್ನ ಸಾಗುವಳಿ ಮಾಡಿಕೊಂಡು ಜೀವನ ನಡೆಸುತ್ತಿದ್ದರು. ಹುಲಿಯಪ್ಪನವರಿಗೆ ಕೃಷ್ಣಪ್ಪ, ಲಕ್ಷ್ಮಯ್ಯ, ನಾರಾಯಣಪ್ಪ, ಮುನಿಯಪ್ಪ ಹಾಗೂ ಜಯರಾಮಪ್ಪ ಎಂಬ 5 ಜನ ಮಕ್ಕಳಿದ್ದು ಒಟ್ಟು ಕುಟುಂಬದಲ್ಲಿ ವಾಸವಾಗಿದ್ದರು. ನಂತರ ಮಕ್ಕಳೆಲ್ಲ ಬಾಯಿ ಮಾತಿನಲ್ಲಿ ಜಮೀನನ್ನ ವಿಭಾಗ ಮಾಡಿಕೊಂಡು ಬೆಳೆಯನ್ನ ಬೆಳೆಯುತ್ತಿದ್ದರು. ಆದರೆ ಹುಲಿಯಪ್ಪನಿಗೆ ವಯಸ್ಸಾಗಿದ್ದರಿಂದ ಸಾಗುವಳಿ ಚೀಟಿ ಪಡೆಯಲು ಒಟ್ಟು ಕುಟುಂಬ ಆಗಿದ್ದರಿಂದ ಒಬ್ಬರು ಮಾತ್ರ ಅರ್ಜಿ ಸಲ್ಲಿಸಲು ಅವಕಾಶ ಇದ್ದ ಕಾರಣ ಅಣ್ಣ ತಮ್ಮಂದಿರೆಲ್ಲ ಸೇರಿ ನಾಲ್ಕನೇ ತಮ್ಮ ಮುನಿಯಪ್ಪನವರ ಹೆಸರಿನಲ್ಲಿ ಸಾಗುವಳಿ ಚೀಟಿಗಾಗಿ ಅರ್ಜಿ ಹಾಕಿದ್ದು, ಸಾಗುವಳಿ ಚೀಟಿ ಸಹ ಬಂದ ಮೇಲೆ ಎಲ್ಲರೂ ಹಣ ಕೊಟ್ಟು ಖಾತೆ ಪಹಣಿ ಮಾಡಿಸಿಕೊಂಡಿದ್ದಾರೆ.
ಆದರೆ ಈಗ ಏಕಾಏಕಿ ಜಮೀನೆಲ್ಲ ನಂದೇ, ನಾನು ಸಾಗುವಳಿ ಚೀಟಿಗೆ ಅರ್ಜಿ ಹಾಕಿಕೊಂಡು ಸಾಗುವಳಿ ಚೀಟಿ ಪಡೆದುಕೊಂಡು ಖಾತೆ ಪಾಣಿ ಮಾಡಿಸಿಕೊಂಡಿದ್ದೇನೆ ಎಂದು ಅಣ್ಣ ತಮ್ಮಂದಿರಿಗೆ ಮೋಸ ಮಾಡಿ ಎಲ್ಲ ಜಮೀನಿಗೂ ಕಲ್ಲು ಕಾಂಪೌಂಡು ಮಾಡಿಸುತ್ತಿದ್ದು ನಮ್ಮ 3 ಲಕ್ಷ ರೋಸ್ ಬೆಳೆಯನ್ನ ಸಹ ಹಾಳು ಮಾಡಿದ್ದಾರೆ ಎಂದು ಲಕ್ಷ್ಮಯ್ಯ ಮಗ ಶಾಮರಾಜು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನನ್ನ ಹೆಸರು ಶ್ಯಾಮರಾಜು ಅಂತ, ಬಾಣಮಕ್ಕನಹಳ್ಳಿ ನಮ್ಮದು. ನಮ್ಮ ತಾತನ ಹೆಸರು ಬಂದು ಹುಲಿಯಪ್ಪ ಅಂತೇಳಿ. ಹುಲಿಯಪ್ಪನ ಹೆಸ್ರನಾಗ 1992ರಾಗ ಅರ್ಜಿ ಹಾಕಿದ್ರು ನಮ್ಮ ದೊಡ್ಡಪ್ಪನವರೆಲ್ಲನೂ. ಅವ್ರೇನು ಮಾಡಿದರು, ಕಣ್ಣು ಕಾಣಿಸ್ತಿದ್ದ ಕಾರಣ ಓಡಾಡೋಕ್ಕಾಗಲಿಲ್ಲ, ಆ ಅರ್ಜಿಗಳು ವಜಾ ಆಯಿತು. ಮತ್ತು 1998ರಲ್ಲಿ ಅರ್ಜಿ ಹಾಕಬೇಕು ಅಂತ ಬಂತು. ಆಗ ನಮ್ಮ ಚಿಕ್ಕಪ್ಪನ ಕೈಯಲ್ಲಿ, ಮುನಿಯಪ್ಪ ನನ್ನ ಕೈಯಲ್ಲಿ ಅರ್ಜಿ ಹಾಕ್ಸಿದ್ರಿ. ಆ ಮುನಿಯಪ್ಪ ನನ್ನ ಅರ್ಜಿ ಹಾಕಿದ್ಮೇಲೆ ಸರ್ವೇಕ ಈ ಯಾರ್ಯಾರ್ಕ ಏನೇನು ದುಡ್ಡು ಕೊಡ್ಬೇಕು ಅವೆಲ್ಲನೂ ನಾವು ಕೊಟ್ಟಿದ್ರಿ ಕೂಲಿ ಮಾಡಿ. ಆದರೆ ಇವಾಗ ಮುನಿಯಪ್ಪ ನನ್ನ ಬಂದು ಜಮೀನು 2017-18ರಲ್ಲಿ ಮಂಜೂರಾಗಿ ಬಂತು. ಮಂಜೂರಾಗಿ ಬಂದಮೇಲೆ ಖಾತೆ ಮಾಡಿಸ್ಬೇಕಾದ್ರೆ ದುಡ್ಡು ಕೇಳಿದರು, ಕೊಟ್ಟಿದ್ದೀವಿ ನಾವು ದುಡ್ಡನ್ನ. ದುಡ್ಡೆಲ್ಲ ಕೊಟ್ಟ ಮೇಲೂ 5 ವರ್ಷದಿಂದ ಕಲ್ದಿರಿದ್ದು ಈಗ ಏಕಾಏಕಿ ಬಂದು ಬೆಳೆ ನಾಶ ಮಾಡಿ ಮತ್ತು ಈ ಜಮೀನೆಲ್ಲ ನಂದೇ ಅಂಥೇಳಿ ಈಗ ಕಾಂಪೌಂಡ್ ಹಾಕ್ಸ್ತಾ ಇದ್ದಾನೆ. ಮತ್ತು ಈ ಬೆಳೆ ನಾಶಕ್ಕೆ ನಂದಗುಡಿ ಪೊಲೀಸ್ ಸ್ಟೇಷನಲ್ಲಿ ಬಂದು ಕಂಪ್ಲೇಂಟ್ ಆಗಿದೆ, FIR ಮಾಡಿದೆ. ಆದ್ರೂ ಬಂದು ಪೊಲೀಸರು ಸಮೇತ ಬಂದು ಈಗ ನಮ್ಮನ್ನೆಲ್ಲ ಆಚೆ ಕಳಿಸಿ ಕಾಂಪೌಂಡ್ ಹಾಕ್ತಾ ಇದ್ದಾರೆ ಸರ್. ಇದು ಒಟ್ಟು ಕುಟುಂಬದಾಗಿದ್ದಾಗ ಅರ್ಜಿ ಹಾಕಿದ್ದು 1998ರಲ್ಲಿ ಮುನಿಯಪ್ಪನ ಹೆಸರಿಗೆ ಖಾತೆ ಆಯಿತು. ಖಾತೆ ಆದಮೇಲೆ ಈಗ ನೋಡಿ ಅವರು ನಮ್ಗೆ ಒಂದು ಪತ್ರನೂ ಮಾಡಿಕೊಟ್ಟವ್ರೆ, ಇಷ್ಟಿಷ್ಟು 11ರಲ್ಲಿ ಇಷ್ಟಿಷ್ಟು ಗುಂಟೆನಾಗ ಇಷ್ಟಿಷ್ಟು ಜನ ನಾವು ಇದ್ದೀವಿ ಅಂತಂದೇಳಿ ಪತ್ರ ಮಾಡಿಕೊಟ್ಟವ್ರೆ ಅವರು, ಒಪ್ಪಿಗೆ ಪತ್ರವನ್ನು ಮಾಡಿಕೊಟ್ಟು.
2011ರಲ್ಲಿ
ಈಗ ನೋಡಿದ್ರೆ ಏಕಾಏಕಿ ಬಂದು ನಮ್ಗೆಲ್ಲ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಸರ್. ಕೋರ್ಟಿಗೆ ನಾವು ಇದ್ರ ಬಗ್ಗೆ ದಾಖಲೆಯನ್ನು ಕೊಟ್ಟಿದ್ದೀರಿ. ಕೋರ್ಟಲ್ಲಿದ್ದರೂ ಕೂಡ ಇವ್ರ ಮೇಲೆ FIR ಆಗಿದ್ರು ಕೂಡ ಪೊಲೀಸವ್ರನ್ನ ಜೊತೆಗೆ ಹಾಕೊಂಡು ಬಂದು ಇವರು ನಮ್ಗೆ ಈ ಥರ ತೊಂದರೆ ಕೊಡ್ತಾ ಇದ್ದಾರೆ. ಬೆಳೆನೆಲ್ಲ ಹಾಳು ಮಾಡಿದ್ದಾರೆ ಇವರು. ನಮ್ಗೆ ತುಂಬ ನಷ್ಟ ಆಗಿದೆ ಸರ್. ಇದರಿಂದ ನಮ್ಗೆ ನ್ಯಾಯ ಸಿಕ್ಕಬೇಕು ಸರ್.
ಸರ್ 11ನೇ ತಾರೀಕು FIR ಮಾಡ್ತೀರಾ ಸರ್. ಇವಾಗ ಬಂದು ಎಣಿಕೆ ಮಾಡಿಲ್ಲ ಸರ್. ಶಾಮಣ್ಣ ಹೆಂಡತಿ, ಲಕ್ಷ್ಮಯ್ಯ ಸೊಸೆ ನಾವು ಸರ್. ನಾವು ಈ ಥರ ನಾಶ ಆಗಿರೋದಕ್ಕೆ ನಮ್ಮನ್ನು ಹೊಡೆದು ಬಡ್ದು ಗಲಾಟೆ ಮಾಡಿಬಿಟ್ಟು ಎಲ್ಲ ಬಿಡ್ತಾರೆ ಸರ್. ಎಲ್ಲ ವೀಡಿಯೋಗಳು ಸಮೇತ ಅವೇ ಸರ್ ನಮ್ಮ ಹತ್ರ, ಫೋಟೋಸಲ್ಲಿ ಫೋನಲ್ಲಿ ಎಲ್ಲನೂ ಒಯ್ದು ಎಲ್ಲ ಮಾಡಿ ಒಯ್ಯಕ್ಕೆ ಬಂದು ಎಲ್ಲ ಮಾಡಿದ್ದಾರೆ ಸರ್ ಅವರು. ಆಮೇಲೆ ಬೆಳೆ ನಾಶ ಮಾಡಿದ್ದಾರೆ, ಪೈಪ್ ಕಿತ್ತಾಕಿದ್ದಾರೆ, ಪೈಪ್ ಹೊಡೆದಾಕಿದ್ದಾರೆ, ಪ್ರತಿಯೊಂದೂ ನಮ್ಮ ಹತ್ರ ಐತೆ ಸರ್. ಐತೆ ಎಲ್ಲನೂ ಇದ್ಕೊಂಡು ನಾವು ಬೆಳಗ್ಗೆ ರಾತ್ರಿ ನಿಂಗೆ ಎಲ್ಲ ಕಾವಲಿದ್ರಿ ಸರ್. ನಾವು ಎಲ್ಲ ನೈಟೆಲ್ಲ ಕಾವಲಿರ್ತೀರಿ ಸರ್. ಇಲ್ಲೆಲ್ಲ ಪ್ರೂವ್ ಐತೆ. ನಾವು ಇರೋದ್ರಿಂದ ಎಲ್ಲನೂ ನಾವು 11ನೇ ತಾರೀಕು ಹೋಗಿ ಪೊಲೀಸ್ ಸ್ಟೇಷನ್ಗೆ FIR ಮಾಡಿಸಿದ್ವಿ ಸರ್, ಬೆಳೆ ನಾಶ ಅಂತೇಳಿ. ಇವಾಗ ಪೊಲೀಸರು ಬಂದು ಏನು ನಮ್ಗೆ ಇವಾಗ ಎಣಿಕೆ ಇಲ್ಲ ಸರ್. ಅಷ್ಟು ಮಾಡಿ ನಿನ್ನೆ ಹೋಗಿ ಮೂವರು ಕೊಟ್ಬಿಟ್ಟು ಬಂದಿದೆ ಸರ್. ಲಕ್ಷ್ಮಯ್ಯ ಕೊಟ್ಟಿದ್ದಾರೆ, ನಾರಾಯಣಪ್ಪ ಕೊಟ್ಟಿದ್ದಾರೆ, ಕೃಷ್ಣಪ್ಪ ಕೊಟ್ಟಿದ್ದಾರೆ. ಮೂವರು ಅಣ್ಣ ತಮ್ಮಂದ್ರು ಹೋಗಿ ನಿನ್ನೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್. ನಿನ್ನೆ ನಾಳೆ ಅವ್ರಿಗೆ ಶಿವರಾಜ್ ಅವ್ರಿಗೆ ಫೋನ್ ಹಾಕಿದ್ದಾರೆ ಪೊಲೀಸ್ ಸ್ಟೇಷನ್ ಸರ್. ನಾವು 10:30ಗೆ ಬರ್ರಿ, ನೀವು ಅವರು ಇಬ್ಬರು ಮಾತಾಡಬೇಕು, ಸ್ಟೇಷನ್ಗೆ ಬರ್ರಿ ಅಂತ ಹೇಳಿದ್ದಾರೆ ಸರ್ ಅವರು. ಇವತ್ತು ಅದನ್ನು ನಾವು ಹೋಗೋ ಪಟ್ಟಿಗೆ ಇವರು ಅವ್ರನ್ನ ಹೋಗಿದ್ರು ನಾವು ಹೋಗಿದ್ರು ಏನು ಮಾಡಿದ್ರೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಸರ್. ನಮ್ಗೆ ನ್ಯಾಯ ಬೇಕು ಸರ್. ಅವರು ಪೊಲೀಸರೇ ಬಂದು ಸ್ಪಾಟಲ್ಲಿ ಎತ್ತಾ ಇದ್ದಾರೆ ಸರ್. ಇವತ್ತು ನಮ್ಗೆ ನ್ಯಾಯ ಇಲ್ಲ ಸರ್, ನ್ಯಾಯ ಬೇಕು ಸರ್. ನಮ್ಗೆ ಏನು ಇಲ್ಲ ಸರ್ ಗತಿ ಸರ್. ಇರೋ ಜಮೀನಿಗೆ ಇದೊಂದೇ ಸರ್ ನಮಗೆ ಸರ್.
ನ್ಯಾಯ ಬೇಕು ಸರ್ ನಮಗೆ.
ಅವರು 50 ವರ್ಷದಿಂದ ಅವರೇ, ನನಗೂ 26 ವರ್ಷ ಆಯ್ತು ಮದುವೆ ಆಗಿ. ನಾವು ಪೊಸಿಷನ್ ಆಗಿದ್ದೀವಿ. ಹಿಂದೆ ಒಂದು 3 ತಿಂಗಳಾಗ ಗಲಾಟೆ ಆಯಿತು. ಗಲಾಟೆ ಆಗಿ 6 ಜನ ಮ್ಯಾಗೆ FIR ಮಾಡಿದ್ರು. FIR ಮಾಡಿ ಬೇಲ್ ತಗೊಂಡು ಬಂದಿದ್ದೀವಿ. ನಮ್ಮ ಮಗನ ಮ್ಯಾಗ ಕೃಷ್ಣಪ್ಪಂಗೆ ಕಳಿಸ್ಬೇಕಾಗಿತ್ತು. ಅವ್ರ ಅರ್ಜಿ ಏನಿದ್ರು ಕೃಷ್ಣಪ್ಪಂಗೆ ಸಲ್ಲಬೇಕಾಗಿದ್ದಿದ್ದು. ಮಂಜಮ್ಮನ್ಕ, ರಾಮ್ಕುಮಾರು, ರಾಮೇಶ್ವರ್ಕ ಅರ್ಜಿ ಕಳಿಸಿದ್ರು, ಇಂಜೆಕ್ಷನ್ ಆಡ್ರು ಅಂತ ನೋಟಿಸ್ ಕಳಿಸಿದ್ರು. ನಾವು ತಗೊಂಡೋಗಿ ಲಾಯರ್ ಕೈಗೆ ಕೊಟ್ಟಿದ್ದೀವಿ. ಲಾಯರ್ ಕೋರ್ಟ್ ಮುಖಾಂತರ ಕೋರ್ಟಾಗ ಐತೆ. ಇವ್ರು ಅಕ್ರಮಾಗ ಬಂದು ಇಲ್ಲಿ ತಿರ್ಗಾ ನೋಡಿ ರೋಜಾ ಗಿಡನ ಕಿತ್ತಾಕಿ, ಲೋಡ್ರ್ ಹಾಕಿ, ದೌರ್ಜನ್ಯ ಮಾಡಿಕೊಂಡು ಈ ಪೈಪ್ಗಳನ್ನೆಲ್ಲ ಕುಯ್ದಾಕಿ ಎಲ್ಲ ಉತ್ತು ಇದು ಮಾಡ್ತಾವ್ರೆ ಸರ್. ಇವಾಗ ಕಾಂಪೌಂಡ್ ಎತ್ತಬೇಡ್ರಿ ಅಂತ ನಾವು ಹೇಳ್ತಾ ಇದ್ರು ನಮ್ಗೆ ಯಾರಿಗೂ ಸಹಾಯ ಕೊಡ್ತಾ ಇಲ್ಲ, ಯಾರು ಸಹಾಯ ಕೊಡ್ತಾ ಇಲ್ಲ ಸರ್. ಊರಾಗನವರು ಬಂದು ಇಂಥ ಕಷ್ಟ ಸುಖ ಹಿಂಗೆ ಬರ್ಕೊಟ್ಟವ್ರೆಲ್ಲ. 5 ಜನ ಹೆಣ್ಮಕ್ಳು ಗಂಡು ಮಕ್ಳು ಬರ್ಕೊಟ್ಟಿದ್ದೀವಿ ನಾವು, ಒಂದು ಮುಚ್ಚುಕೆ ಬರ್ದಿದ್ದೀವಿ ಎಲ್ಲ. ಯಾಕೆ ನೀವು ಈ ಥರ ಮಾಡ್ತೀರ ಅಂತ ನಮ್ಮ ಊರ ಕಡೆಯಿಂದನೂ ಒಂದು ಇದಿಲ್ಲ, ಒಂದು ಸೌಲಭ್ಯ ಇಲ್ಲ. ಸ್ಟೇಷನ್ನಾಗ 11ನೇ ತಾರೀಕು ಕಂಪ್ಲೇಂಟ್ ಕೊಟ್ಟು ಶಿವರಾಜ್ ಮೇಲೆ, ಮುನಿಯಪ್ಪನ ಮೇಲೆ, ಸಾಕಮ್ಮನ ಮೇಲೆ FIR ಮಾಡಿದ್ದೀವಿ. ಅವರು ಸುಧಾ ಬಂದು ಏನು ಅಂತ ಮಾಜೂರು ತಗೊಂಡಿಲ್ಲ ಇನ್ನು ನಮ್ಮ ಜಮೀನು ಹತ್ರ. ಇವಾಗ ಬಿಡುಗಡೆ ಮಾಡಿ ಬಿಡುಗಡೆ ಮಾಡಿರಿ ಅಂತವ್ರೆ. ಇಂಜೆಕ್ಷನ್ ಆರ್ಡ್ರ್ ಕಳಿಸಿ ಕೋರ್ಟ್ಗೆ ಹೋದ್ಮ್ಯಾಗ ಏನು ನಮ್ಮ ಕೈ ಸಾಕ್ಷಿ ಇಲ್ವಾ ಸರ್? ನಮಗೆ ಸಾಕ್ಷಿ ಇಲ್ವಾ? ನಮಗೆ ಕಾನೂನು ಪ್ರಕಾರನೇ ಕೊಡಬೇಕಾ? ಪೊಲೀಸರು ಅವ್ರ ಕಡೆ ಒಂದು ಮಾತು ಕೇಳ್ತಾರೆ, ನಮ್ಮ ಕಡೆ ಒಂದು ಮಾತು ಕೇಳ್ತಾ ಇದ್ದಾರೆ.
ಇನ್ನು ಇದೇ ವಿಚಾರವಾಗಿ ಮುನಿಯಪ್ಪನವರನ್ನ ಹಾಗೂ ಅವರ ಮಗ ಶಿವರಾಜು ಅವರನ್ನ ವಿಚಾರಿಸಿದಾಗ, ಇದು ನಮ್ಮ ಜಮೀನಾಗಿದ್ದು ನಾವೇ ಇದನ್ನ ಸಾಗುವಳಿ ಮಾಡಿಕೊಂಡು ಜೀವನ ಮಾಡುತ್ತಿದ್ದೆವು. ಆದರೆ ಬೇರೆಯವರು ಈ ಜಾಗದಲ್ಲಿ ಬೆಳೆ ಹಾಕಲು ಬಂದಾಗ ಗಲಾಟೆನೂ ಆಗಿತ್ತು. ಆಗ ನಾವು ಸಾಗುವಳಿ ಚೀಟಿಗೆ ಅರ್ಜಿ ಹಾಕಿದ್ದರಿಂದ ನಮ್ಮ ತಂದೆಯ ಹೆಸರಿಗೆ ಸಾಗುವಳಿ ಚೀಟಿ, ಪಾಣಿ, ಖಾತೆ ಎಲ್ಲವೂ ಆಗಿತ್ತು. ನಾವು ದಾಖಲೆಗಳನ್ನ ತೆಗೆದುಕೊಂಡು ಹೋಗಿ ಪೊಲೀಸ್ ಠಾಣೆಯಲ್ಲಿ ತೋರಿಸಿ ನ್ಯಾಯಾಲಯದಲ್ಲಿಯೂ ಕೂಡ ಬೇರೆಯವರು ಅತಿಕ್ರಮಣ ಪ್ರವೇಶ ಮಾಡದಂತೆ ತಡೆಯಾಜ್ಞೆಯನ್ನ ತಂದಿದ್ದು, ನಮ್ಮ ಜಮೀನಿಗೆ ನಾವು ಕಲ್ಲು ಕಾಂಪೌಂಡ್ ನಿರ್ಮಿಸಿಕೊಂಡಿದ್ದೇವೆ ಎಂದಿದ್ದಾರೆ.
ನಾವು ಬಾಣ್ಮಕ್ನಳ್ಳಿ, ನಮ್ಮ ಬಾಣ್ಮಕ್ನಳ್ಳಿ ನಮ್ಮದು. ಈ ಗ್ರಾಮದಾಗ ಒಂದು ಸರ್ವೆ ನಂಬರ್ 1ರಲ್ಲಿ 1 ಎಕರೆ 18 ಗುಂಟೆ ನಮ್ಗೆ ಗ್ರಾಂಟ್ ಆಗಿದೆ. ಅದ ಅತಿಕ್ರಮಣ ಬೇರೆಯವ್ರು ಬಂದು ನಮ್ಗೆ ತೊಂದರೆ ಕೊಡ್ತಾಯಿದ್ರು, ಬೆಳೆ ಇಕ್ಬಿಟ್ಟಿದ್ರು. ಅದನ್ನ ಇಡಬೇಡ್ರಿ ಅಂತೇಳಿ ಇದು ಮಾಡಿದ್ರಿ. 3 ತಿಂಗಳಿಂದ ನಮ್ಗೆ ತೊಂದರೆ ಕೊಟ್ಟಿದ್ದರು. ಅದನ್ನೆಲ್ಲನೂ ನಿಲ್ಸ್ರಿ ಅಂತೇಳಿ ನಿಲ್ಸಿದ್ವಿ. ಆಮೇಲೆ ಗಲಾಟೆನೂ ಆಗಿತ್ತು. ಅದನ್ನು ನಾವು ಇದನ್ನೆಲ್ಲ ನಾವು ಇಷ್ಟೇ ಇದು ಮಾಡಬೇಕು ಅಂತ ಅಂದ್ಕೊಂಡ್ವಿ. ಏನು ಹೇಳಿ ಕಾಂಪೌಂಡ್ ಮಾಡಬೇಕು ಅಂತ, ಕಾಂಪೌಂಡ್ ಮಾಡಬೇಕು ಅಂತ ನಾವು ಬಂದಾಗ ನಮ್ಗೆ ತೊಂದರೆ ಕೊಡ್ತಾಯಿದ್ರು ಇವರು. ಅದಕ್ಕೆ ನಾನು ಸ್ಟೇಷನಲ್ಲಿ ನಂದು ಗ್ರಾಂಟ್ ಕಾಪಿ ಏನೈತೆ 2018ರಲ್ಲಿ ನನಗೆ ಸಾಗುವಳಿ ಚೀಟಿ ನಮ್ಮ ತಂದೆಯವರು ಕೊಟ್ಟವ್ರೆ. ಅದೇ ಪ್ರಕಾರ ಖಾತೆನೂ ಆಗೈತೆ. ನಾನು ಸ್ಟೇನೂ ತಗೊಂಬಂದಿದ್ದೀನಿ ಕೋರ್ಟಿಂದ. ನೋಡಿ, ಸ್ಟೇ ಇದೆ, ಸ್ಟೇ ಆರ್ಡ್ರ್ ಕೂಡ ತಂದಿದ್ದೀನಿ. ನಮ್ಗೆ ತೊಂದರೆ ಕೊಡ್ತಾ ಇದ್ದಿದ್ದಕ್ಕೆ ಕೋರ್ಟಿಂದ ಆಧಾರ ಇದ್ರ ಮೇಲೆ ಸ್ಟೇ ತಗೊಂಬಂದಿದ್ದೀನಿ. ಮತ್ತು ಈ ಪಾಣಿನೂ ಆಗೈತೆ, ಎಲ್ಲ ಎಲ್ಲ ಇದೆ. ಅದರಿಂದ ನಾವು ಕಾಂಪೌಂಡ್ ಎತ್ತಬೇಕಾದ್ರೆ ತೊಂದರೆ ಕೊಡ್ತಾಯಿದ್ರು ಸರ್. ಈಗ ಅವ್ರು ಹೇಳ್ತಾ ಇದ್ದಾರೆ ನಾವು ಒಟ್ಟು ಕುಟುಂಬದಲ್ಲಿ ಇದ್ದೀರಿ ಅಂತ. ಸರ್, 80ರಲ್ಲಿ ಅವ್ರು ಬೇರೆ ಹೋಗಿದ್ದಾರೆ. 80ರಲ್ಲಿ 2005ರಲ್ಲಿ ಎಲ್ಲರೂ ಅವರ ಅಪ್ಪನ ಆಸ್ತಿ, ಅವ್ರ ತಾತನ ಆಸ್ತಿ, ನಮ್ಮ ತಾತನವ್ರು ಅವ್ರ ಅಪ್ಪನ ಆಸ್ತಿ ಎಲ್ಲನೂ ಭಾಗ ಇಕ್ಕೊಂಡವ್ರು. 2005ರಲ್ಲೇ ಆಗೈತೆ. ಆಗಾದ್ಮೇಲೆ ನಮ್ಗಾಗಿರೋದು ಯಾವಾಗ? 2018. ನಮ್ಮ ಅಪ್ಪನ 53 ಫಾರಮ್ ಹಾಕೊಂಡಿದ್ದು ನಾವು ನಮ್ಗೆ 2018ರಲ್ಲಿ ನಮ್ಗೆ ಗ್ರಾಂಟ್ ಆಯಿತು. ಅದ್ರ ಮೇಲೆ ನಮ್ಮ ಕೆಲಸ ನಾವು ಮಾಡ್ಕೊತ, ಅದ್ರ ಮೇಲೆ ನೀವು ಬಂದು ನಂಗೆ ಬೇಕು ನಂಗೆ ಬೇಕು ಅಂತ ಹೇಳಿದ್ರೆ ಹೆಂಗೆ ಬರುತ್ತೆ ಅದು? ನೀವು ಇಲ್ಲ ಸರ್, ನಾವು ಮಾಡಿಲ್ಲ ಸರ್, ನಾವು ಮಾಡಿಲ್ಲ,
ಅವ್ರು ಮಾಡಿಲ್ಲ ಅದು.
ನಾವು ಸೈನ್ ಹಾಕಿಲ್ಲ, ನಾವು
ಒಟ್ಟು ಕುಟುಂಬದವ್ರೆಲ್ಲ ಮಾಡ್ಸಿದ್ರು, ನಾನು ಒಬ್ಬನೇ ಹಾಕಿರೋದು ಸರ್.
ನಾವು ಮಾಡಿಲ್ಲ. ಒಟ್ಟು ಕುಟುಂಬದಲ್ಲಿ ನೋಡಿ ಸರ್, ಒಟ್ಟು ಕುಟುಂಬದಲ್ಲಿದ್ದಾಗ ಇದು ರೆಕಾರ್ಡು ಅದು ಏನಿದೆ, ಪಿತ್ರಾರ್ಜಿತ ಆಸ್ತಿ ಎಲ್ಲನೂ ಭಾಗ ಆಗೈತೆ 2005ರಲ್ಲಿ, 5-6ರಲ್ಲಿ ಮಾಡ್ಕೊಂಡ್ರು. ಮಾಡ್ಕೊಂಡಿದ್ದಾದಮೇಲೆ ಆಯಿತು. ನಮ್ಗಾಗಿರೋದು 2018. ನಾವು 53 ಫಾರಮ್ಸ್ ಹಾಕೊಂಡಿದ್ದು, ನಮ್ಮ ತಂದೆಯವ್ರು ಹಾಕೊಂಡಿದ್ರು ಅವಾಗ. ಅದು ನಮಗೆ ಸಾಗುವಳಿ ಚೀಟಿ ಐತೆ, ಪಾಣಿ ಐತೆ, ಎಲ್ಲ ಏನು ಡಾಕ್ಯುಮೆಂಟ್ ಎಲ್ಲ ಇದೆ ಸರ್. ನಮ್ಮ ಮೇಲೆ FIR ಆಗಿದೆ. ಆಮೇಲೆ ದಾಖಲೆ ಪರಿಶೀಲನೆ ಮಾಡಿದ್ರಲ್ಲ ಸರ್, ದಾಖಲೆ ಎಲ್ಲ ತಗೊಂಡೋಗಿ ಕೊಟ್ವಿ ನಾವು. ನೋಡಿ ಸ್ವಾಮಿ, ನಮ್ಗೆ ಈ ಥರ ಇದು ಮಾಡ್ತಾವ್ರೆ, ನಮ್ಗೆ ರಕ್ಷಣೆ ಕೊಡಿ ಅಂತ ಕೇಳಿದ್ವಿ ನಾವು. ನಮ್ಗೆ ರಕ್ಷಣೆ ಕೊಡಿ ಅಂತ ನಾವು ಕೇಳಿದ್ವಿ. ಇದು ಇವರು ದುಂಡವರ್ತಿ ಅಂದರೆ
ಅವರೇ ಇಕ್ಕಿರೋದು.
ನಮ್ಮ ಮೇಲೆ ದೌರ್ಜನ್ಯ ಮೇಲೆ ಬಂದು ಬೆಳೆ ಇಟ್ಟರು. ಏ ಇಡಬೇಡಪ್ಪ ಅಂತ ಹೇಳಿದ್ವಿ ನಾವು. ಬೇಡಪ್ಪ ಇಡಬೇಡ್ರಿ, ನಮ್ದೈತೆ, ನಿಮ್ದಿದ್ರೆ ನೀವು ತಗೊಳ್ರಿ, ನಮ್ದಿರೋದ್ರಿಂದ ನೀವು ಇದನ್ನ ಮಾಡಬೇಡ್ರಿ ಅಂತ ಹೇಳಿದ್ರಿ. ನಮ್ದು ಹಂಗೆ ಹುಡುಗರನ್ನ ಅವ್ರನ್ನ ಕರೆಸ್ಬಿಟ್ಟು ಬೆಳೆ ಇಟ್ಬಿಟ್ರು. ಬೇಡ ಅಂತೇಳಿ ಆ ಹೊತ್ತು ಹೋಗ್ಬಿಟ್ಟು ನಾವೇನು ಮಾಡಿದ್ವಿ, ಕೋರ್ಟ್ಗೆ ಹೋದ್ವಿ. ಆಧಾರದ ಮೇಲೆ ಕೋರ್ಟ್ಗೆ ಹೋದ್ವಿ. ನಮಗೆ ಆಧಾರ ನಮಗೆ ಸ್ಟೇ ಕೊಟ್ಟರು ಗೌರ್ಮೆಂಟಿಂದ, ಇದು ನ್ಯಾಯಾಲಯದಿಂದ ಆ ಸ್ಟೇ ಕೊಟ್ಟರು. ಅದನ್ನು ತಗೊಂಡೋಗಿ ಮೊನ್ನೆ ನನಗೆ 28ನೇ ತಾರೀಕು, ಹೋದ ತಿಂಗಳು 28ನೇ ತಾರೀಕು ನಂಗೆ ಸಿಕ್ಕಿದೆ ಇದು ಸ್ಟೇ ಕಾಪಿ. ಮತ್ತು ನಾನು ಹೋಗಿ ಅಲ್ಲಿ ಹೋಗಿ ನಾನು ಅರ್ಜಿ ಇದು ಕಂಪ್ಲೇಂಟ್ ಎಲ್ಲ ಕೊಟ್ಬಿಟ್ಟು ಒಂದಿನ ಮುಂಚಿತವಾಗಿ ಕೊಟ್ಬಿಟ್ಟು, ಸ್ವಾಮಿ ನಾವು ಈ ಥರ ಮಾಡ್ತಾಯಿದ್ವಿ, ನಮ್ಗೆ ತೊಂದರೆ ಮಾಡ್ತಾವ್ರೆ ಇವರು, ಅದಕ್ಕೆ ನಮ್ಗೆ ರಕ್ಷಣೆ ಕೊಡಿ ಸ್ವಾಮಿ ಅಂತ ಹೇಳ್ಬಿಟ್ಟು ನಾನು ಸ್ಟೇಷನಲ್ಲಿ ಕೊಟ್ಟಿದ್ದೀನಿ ಸ್ವಾಮಿ. ನಾವು.
ಎಲ್ಲ ಎತ್ತಿ ಬಿಡ್ತಾವ್ರಿ ಜನಗಳು.
ನಾವು ಬರೋಷ್ಟೊತ್ತಿಗೆಲ್ಲ ಬೇರೆ ಬೇರೆ ಹೊಲ್ದಾಗಿದ್ರಣ, ಇದಕ್ಕೆ ಅದಕ್ಕೆ ಏನಿದ್ದಿಲ್ಲ.
ಅದ್ರನಿಂಕ ಇವಾಗ ನಾವು ಇಲ್ಲಿ ಏ ಬೆಳೆಯಕ್ಕೆ ಬೇಡಪ್ಪ, ನಾನು ತೋಟ ಮಾಡಬೇಕು ಅಂತಂದಿದ್ರನಿಕ ನಮ್ಮ ಅಣ್ಣವ್ರು ನನ್ನ ಮೇಲೆ ಇಷ್ಟು ಗುಂಪು ಕಟ್ಕೊಂಡು ಹಾಸನವರೆಲ್ಲ ಎತ್ಕೊಟ್ಟವ್ರ ಮಾತು ಕೇಳಿ ಕೋರ್ಟ್ಗಳು ನಂದುಗುಳಿ ಇದೆಲ್ಲ ಜನಗಳ ಮಾತು ಕೇಳ್ಕೊಂಡು ನಮ್ಮ ಮೇಲೆ ಇಷ್ಟು ಮಾಡ್ತಾವ್ರೆ ಸರ್.
ಒಟ್ಟಾರೆ ಈ ಎರಡು ಕುಟುಂಬಗಳ ಜಮೀನು ಗಲಾಟೆಯಲ್ಲಿ ನ್ಯಾಯ ಯಾರ ಪರವಾಗಿದೆ, ಯಾರ್ಯಾರಿಗೆ ಎಷ್ಟು ಗುಂಟೆ ಜಮೀನು ಬರುತ್ತದೆ ಎಂದು ನ್ಯಾಯಾಲಯದ ತೀರ್ಪು ಬರುವವರೆಗೂ ಕಾದು ನೋಡಬೇಕಾಗಿದೆ.